ವೀಕ್ಷಕರ, News four ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಆಗ್ತಕ್ಕಂಥದ್ದನ್ನು ತಪ್ಪಿಸಲೇಬೇಕು. ಯಾಕೆ ಅಂತಂದರೆ ಈಗಾಗಲೇ ಮುಖ್ಯಮಂತ್ರಿಯಾಗಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅಧಿಕಾರವನ್ನು ನಡೆಸ್ತಾ ಇದ್ದಾರೆ. ಆದರೆ ಒಪ್ಪಂದದ ಪ್ರಕಾರ ಎರಡೂವರೆ ವರ್ಷ ಆದ ನಂತರ ಅದನ್ನು ಡಿ ಕೆ ಶಿವಕುಮಾರ್ ಅವ್ರಿಗೆ ಬಿಟ್ಕೊಡ್ಬೇಕಾಗ್ತದೆ. ಸೊ ಇದು ಒಂದು ರೀತಿ ಅಲಿಖಿತ ನಿಯಮನೋ ಅಥವಾ ಲಿಖಿತ ನಿಯಮನೋ ಗೊತ್ತಿಲ್ಲ. ಸೊ ಯಾವತ್ತು ಸರ್ಕಾರ ರಚನೆ ಆಯಿತೋ ಅವತ್ತಿನಿಂದ ಇವತ್ತಿನವರೆಗೂ ಈ ವಿಚಾರ ಚರ್ಚೆ ಆಗ್ತಾನೆ ಇದೆ, ಎರಡೂವರೆ ವರ್ಷದ ನಂತರ ಬಿಡಬೇಕು ಅಂತ. ಬಟ್ ಅವ್ರ ಕಡೆಯವ್ರು ಹೇಳ್ತಾರೆ, ಎಲ್ಲಿ ಚರ್ಚೆ ಆಗಿದೆ, ನಮ್ಮೆದುರಿಗೆ ಆಗಿದೆಯಾ, ಯಾರಿಗೆ ಗೊತ್ತು, ಯಾರಿಗೆ ಗೊತ್ತಿದೆ ಚರ್ಚೆ ಆಗಿದೆ ಅಂತ ಯಾರಿಗಾರು ಗೊತ್ತಾ? ಇಲ್ಲ ಇಲ್ಲ, ನೋ, ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ. ಅವ್ರ ಮಗ ಹೇಳ್ತಾರೆ ನಮ್ಮಪ್ಪ ಐದು ವರ್ಷ ನಮ್ಮಪ್ಪನೇ ಮುಖ್ಯಮಂತ್ರಿ ಅಂತ. ಆದರೆ ಡಿ ಕೆ ಶಿವಕುಮಾರ್ ಅವ್ರು ಹೇಳ್ತಾರೆ, ಇಲ್ಲ, ಎರಡೂವರೆ ವರ್ಷದ ನಂತರ ಅವ್ರು ಬಿಟ್ಕೊಡ್ತಾರೆ, ಎರಡು ವರ್ಷದ ನಂತರ ನಾನು ಮುಖ್ಯಮಂತ್ರಿ ಆಗ್ತೇನೆ ಅಂತ ಡಿ ಕೆ ಶಿವಕುಮಾರ್ ಮತ್ತು ಅವರ ಅಭಿಮಾನಿಗಳು ಅಥವಾ ಡಿ ಕೆ ಶಿವಕುಮಾರ್ ಫಾಲೋವರ್ಸ್ ಆ ಥರ ಹೇಳ್ತಿದ್ದಾರೆ. ಈಗ ಏನಂತಂದರೆ ಟೋಟಲ್ ಆಗಿ ಆ ನಿಯಮನೂ ಇರಬೇಕು, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿನೂ ಆಗಬಾರ್ದು ಅನ್ನುವ ಹಂತಕ್ಕೆ. ಸೊ ಮಾಸ್ಟರ್ ಪ್ಲಾನ್ ಮಾಡಿದವರು ಯಾರು? ಮಾಸ್ಟರ್ ಪ್ಲಾನ್ ಮಾಡಿದವರು ಯಾರು? ಹಾಗಾದ್ರೆ ಏನೋ ಮಾಸ್ಟರ್ ಪ್ಲಾನ್ ಎಲ್ಲವನ್ನು ನಾನು ನಿಮ್ದಿರ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದರೆ ತಾನು ಅಧಿಕಾರವನ್ನು ಅನುಭವಿಸ್ಬೇಕು, ಆದರೆ ಬೇರೆಯವ್ರಿಗೆ ಅಧಿಕಾರವನ್ನು ಕೊಡಬಾರ್ದು. ಇದು ಸಾಮಾಜಿಕ ನ್ಯಾಯ, ಇದು ಸಾಮಾಜಿಕ ಸಿದ್ಧಾಂತ. ತಾನೇ ಮುಖ್ಯಮಂತ್ರಿ ಆಗಿರಬೇಕು, ದಲಿತರು ಈ ದೇಶಕ್ಕೂ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗಬಾರ್ದು, ಇದು ಸಾಮಾಜಿಕ ನ್ಯಾಯ. ನಾನೇ ಮುಖ್ಯಮಂತ್ರಿ ಆಗಿರಬೇಕು, ಒಕ್ಕಲಿಗರು ಇದೇ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಬಾರ್ದು, ಇದು ಸಾಮಾಜಿಕ ನ್ಯಾಯ. ಯಾಕೆ ಹೇಳ್ತಾ ಇದ್ದೇನೆ ಈ ಮಾತನ್ನ ಅಂದರೆ, ಒಂದು ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಎರಡೂವರೆ ವರ್ಷಗಳ ನಂತರ ಮುಖ್ಯಮಂತ್ರಿ ಆಗಲೇಬೇಕು, ಅದು ನಿಯಮ. ಆ ಒಂದು ಇವ್ರು ಮಾಡ್ಕೊಂಡಿರ್ತಕ್ಕಂಥ ಕಾಂಟ್ರಾಕ್ಟ್ ಅಥವಾ ಆ ಒಂದು ನಿಯಮದ ಮೇಲೆ ಸಿದ್ದರಾಮಯ್ಯ ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ದಾರೆ ಅಂತ ಆರಂಭದಲ್ಲಿ ಈ ಥರ ಎಲ್ಲ ಎಲ್ಲ ಕಡೆ ಅದು ಬ್ರೇಕ್ ಆಯಿತು, ಸುದ್ದಿ ಆಯಿತು, ಎಲ್ಲ ಕಡೆ ವಿಷಯ ಗೊತ್ತಾಯಿತು. ಆದರೆ ಈಗ ನೋಡಿದರೆ ಆ ವಿಷಯನೇ ಪ್ರಸ್ತಾಪ ಆಗಿಲ್ಲ ಅನ್ನೋ ಥರ ವರ್ತನೆಯನ್ನು ಮಾಡ್ತಕ್ಕಂಥದ್ದು. ಇದೆಲ್ಲದರ ಜೊತೆಗೆ ಡೈರೆಕ್ಟಾಗಿ ಬಿಡಿ, ಡೈರೆಕ್ಟಾಗಿ ಸಿದ್ದರಾಮಯ್ಯ ರಾಜಕಾರಣ ಮಾಡೋದಕ್ಕಿಂತ ಹಿಂದ್ಗಡೆಯಿಂದ ರಾಜಕಾರಣವನ್ನು ಮಾಡ್ತಕ್ಕಂಥದ್ದು ಹೆಚ್ಚು ಅಂತ ನಾವು ಕೇಳಿದ್ದೇವೆ. ಈಗ ಅದಕ್ಕೆ ಉದಾಹರಣೆ ಅಂತಂದರೆ ಡಿ ಡಿ ಕೆ ಸುರೇಶ್ ಅವರ ಸೋಲಿಗೆ ಕಾರಣ ಆಗ್ತಕ್ಕಂಥದ್ದು. ಡಿ ಕೆ ಸುರೇಶ್ ಅವರನ್ನ ಸೋಲಿಸುವ ಮೂಲಕ ತನ್ನ ಸ್ವಂತ ತಮ್ಮನ್ನ ಗೆಲ್ಲಿಸ್ಕೊಳ್ಳಕ್ಕಾಗ್ಲಿಲ್ಲ ತನ್ನ ಕ್ಷೇತ್ರದಲ್ಲಿ. ಅವರ ವೋಟರ್ಸ್ ಏನು ಒಕ್ಕಲಿಗ ವೋಟರ್ಸ್ ಇದ್ದಾರೆ, ಒಕ್ಕಲಿಗ ವೋಟರ್ಸ್ ಶಿವಕುಮಾರ್ ಬೆಂಬಲಿಸಲ್ಲ. ಹಾಗಾಗಿ ಒಕ್ಕಲಿಗ ಸ್ವ ತನ್ನ ಸಮುದಾಯದ ಓಟನ್ನೇ ತಾನು ಹಾಕಿಸಿ ತನ್ನ ತಮ್ಮನ್ನೇ ಗೆಲ್ಲಿಸ್ಕೊಳ್ಳೋಕ್ಕಾಗದೇ ಇರೋರು ಇಡೀ ಸಮುದಾಯದವ್ರನ್ನ ಹೇಗೆ ಇವರು ಜೊತೆ ಕೊಂಡೊಯ್ತಾರೆ? ಇಡೀ ಸಮುದಾಯದವರೇ ಬೆಂಬಲ ಇವ್ರು ಗೆಲ್ಲಿ, ಅವರು ಸಮುದಾಯ ಬೆಂಬಲ ಇದ್ರೆ ಇವ್ರು ತಮ್ಮನ್ನು ಯಾಕೆ ಗೆಲ್ಲಿಸ್ತಿರ್ಲಿಲ್ಲ ಒಕ್ಕಲಿಗರ ಕೋಟೆಯಲ್ಲಿ ಅನ್ನುವಂಥ ಒಂದು ಇಶ್ಯೂವನ್ನು ಮುಂದಿಟ್ಟು ಮುಂದೆ ಐದು ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅನ್ನೋ ಒಂದು ವಿಶೇಷವಾದ ಪ್ಲಾನನ್ನು ಸಿದ್ದರಾಮಯ್ಯ ರಚನೆ ಮಾಡ್ತಾರೆ.
ಆ ರಚನೆಯಾದ ಪ್ಲಾನ್ ಯಡಿಯೂರಪ್ಪ ಕೈ ಸೇರುತ್ತೆ. ಆ ಪ್ಲಾನ್ ಯಡಿಯೂರಪ್ಪ ಹೈಕಮಾಂಡ್ ಮುಂದಿಟ್ಟು ಕುಮಾರಸ್ವಾಮಿಯ ಮೂಲಕ ದೇವೇಗೌಡರನ್ನು ಒಪ್ಪಿಸಿ ಇವತ್ತು ಅದು ಅನುಷ್ಠಾನಕ್ಕೆ ಬಂದಿದೆ. ಇಷ್ಟೆಲ್ಲದಕ್ಕೆ ಇಂಡೈರೆಕ್ಟ್ಲಿ ಕಾರಣ ಆಗಿರ್ತಕ್ಕಂಥದ್ದು ಸಿದ್ದರಾಮಯ್ಯ. ಇವತ್ತೇನು ಡಾಕ್ಟರ್ ಮಂಜುನಾಥ್ ಸ್ಪರ್ಧೆಯನ್ನು ಮಾಡ್ತಿದ್ದಾರೆ. ಸೊ ದೇವೇಗೌಡರ ಮನೆಯಲ್ಲಿ ಮಂಜುನಾಥ್ ಅವರ ಸ್ಪರ್ಧೆಗೆ ಒಪ್ಪಿಗೆಯನ್ನು ಕೊಟ್ಟಿರಲಿಲ್ಲ. ಡಾಕ್ಟರ್ ಮಂಜುನಾಥ್ ಸ್ಪರ್ಧೆ ದೇವೇಗೌಡರಿಗೂ ಇಷ್ಟ ಇರಲಿಲ್ಲ, ಸ್ವತಃ ಅವ್ರ ಪತ್ನಿಗೆ ಇಷ್ಟ ಇರಲಿಲ್ಲ ಡಾಕ್ಟರ್ ಮಂಜುನಾಥ್ ಅವರು ಸ್ಪರ್ಧೆಯನ್ನ ಮಾಡೋದು. ಇದಕ್ಕೆ ಸ್ಪಷ್ಟ ಉದಾಹರಣೆ ಅಂದರೆ ಕುಮಾರಸ್ವಾಮಿ ಅವರೇ ಹೇಳ್ತಾರೆ ಮೊನ್ನೆ, ಅಯ್ಯೋ ನನ್ನ ಮನೆ ಕಷ್ಟ ನನಗೆ ಗೊತ್ತು ಕಣ್ರಿ, ನನ್ನ ಮನೆ ಕಷ್ಟ ನನಗೆ ಗೊತ್ತು, ನನ್ನ ತಂಗಿ ಕಣ್ಣೀರಾಗ್ತಾ ಇದ್ದಾಳೆ, ನನ್ನ ನಿಮ್ಮ ನಿಮ್ಮ ರಾಜಕಾರಣದ ನಡುವೆ ನನ್ನನ್ನು ಸಿಲುಕಿಸ್ಬೇಡಿ ಅಂತ. ಅನಿವಾರ್ಯವಾಗಿ ನಾವು ಮಂಜುನಾಥ್ ಅವ್ರನ್ನ ನಿಲ್ಲಿಸ್ತಾ ಇದ್ದೀನಿ, ಅದು ನನ್ನ ಮನೆ ಕುಟುಂಬದ ಕಷ್ಟ ನನಗೆ ಗೊತ್ತು, ನಿಮಗೇನು ಗೊತ್ತು ಅನ್ನೋ ಥರ ಮಾತನಾಡ್ತಾರೆ. ಅಂದರೆ ಇಡೀ ದೇವೇಗೌಡರ ಕುಟುಂಬಕ್ಕೆ ಡಾಕ್ಟರ್ ಮಂಜುನಾಥ್ ಅವರು ಸ್ಪರ್ಧೆಯನ್ನು ಮಾಡೋದು ಇಷ್ಟ ಇರಲಿಲ್ಲ, ಆದರೂ ಡಾಕ್ಟರ್ ಮಂಜುನಾಥ್ ಸ್ಪರ್ಧೆಯನ್ನು ಮಾಡಿದ್ದಾರೆ. ಇದಕ್ಕೆ ಕಾರಣ ಏನಂತ ಅಂದರೆ ಇಡೀ ಗೌಡರ ಕುಟುಂಬಕ್ಕೆ ಗೊತ್ತಿಲ್ಲ, ಮಂಜುನಾಥ್ ಅವ್ರಿಗೆ ಗೊತ್ತಿಲ್ಲ, ಕುಮಾರಸ್ವಾಮಿ ಅವ್ರಿಗೆ ಗೊತ್ತಿಲ್ಲದಾಗೆ ರೆಡಿಯಾದಂಥ ಒಂದು ಮಾಸ್ಟರ್ ಪ್ಲಾನ್. ಆ ಮಾಸ್ಟರ್ ಪ್ಲಾನ್ನ ಯಡಿಯೂರಪ್ಪ ಅವರು ಹಿಡಿದು ಡಿ ಕೆ ಶಿವಕುಮಾರ್ ಅವ್ರನ್ನ ಸೋಲಿಸಬೇಕು, ಕರ್ನಾಟಕದಲ್ಲಿ ಡಿ ಕೆ ಶಿವಕುಮಾರ್ ಅವ್ರನ್ನ ಸೈಲೆಂಟೇ ಮಾಡಬೇಕು, ಸೈಲೆಂಟ್ ಮಾಡಬೇಕು ಅಂತಂದರೆ ಇಡೀ ಭಾರತ ರಾಷ್ಟ್ರೀಯ ರಾಜಕಾರಣದಲ್ಲಿ ಅವ್ರಿಗೆ ಸುದ್ದಿ ಆಯ್ತಿದ್ದಾರೆ, ಅವ್ರು ಸೈಲೆಂಟ್ ಆಗಬೇಕು ಅಂತಂದರೆ ಅವ್ರ ತಮ್ಮ ಸೋಲ್ಬೇಕು, ಅವ್ರ ತಮ್ಮ ಸೋತ್ರೆ ನಾವೆಲ್ಲ ಕಡೆ ಗೆದ್ದಾಗೆ ಅನ್ನೋ ಒಂದು ಮೆಸೇಜನ್ನು ಹೈಕಮಾಂಡ್ಗೆ ಪಾಸ್ ಮಾಡ್ತಾರೆ. ಅದು ಹೈಕಮಾಂಡ್ ಕೂಡ ಇಷ್ಟ ಇತ್ತು. ಜೊತೆಗೆ ಹೈಕಮಾಂಡ್ ಕೂಡ ಡಿ ಕೆ ಸುರೇಶ್ ಅವರು ಸೋಲಿಸಲೇಬೇಕು ಅನ್ನೋ ತಂತ್ರವನ್ನು ಎಳೀಲಿಕ್ಕೆ ಆರಂಭ ಆಗಿತ್ತು. ಆ ಒಂದು ಸಂದರ್ಭದಲ್ಲಿ ಇಂಥ ಒಂದು ಖಾಲಿ ರೊಟ್ಟಿ ಇಟ್ಕೊಂಡಿದ್ದವ್ರ ಕೈಗೆ ಏನು ಮಾಡೋದು ತಿನ್ನಲಿಕ್ಕೆ ದುಡುಕ್ತಿದ್ದಾಗ ಅವ್ರು ರೊಟ್ಟಿ ಮ್ಯಾಗ ತಗೊಂಡೋಗಿ ತುಪ್ಪ ಹಾಕಿದ್ರೆ ಯಾರು ಬೇಡ ಅಂತಾರೆ ಸ್ವಾಮಿ. ಇಂಥ ಒಂದು ಮಾಸ್ಟರ್ ಪ್ಲಾನ್ ಕೊಟ್ಟಿದ್ದೆ ಸಿದ್ದರಾಮಯ್ಯ. ಸಿದ್ದರಾಮಯ್ಯನವರ ಈ ಎಲ್ಲ ಮಾಸ್ಟರ್ ಪ್ಲಾನ್ ಅವರು ಮುಖ್ಯಮಂತ್ರಿಯಾಗಿ ಐದು ವರ್ಷ ತಮ್ಮ ಅವಧಿಯನ್ನು ಪೂರೈಸಬೇಕು ಅನ್ನೋದಾಗಿದೆ. ಅದಕ್ಕೆ ತಕ್ಕಂತೆ ಇಷ್ಟು ಇಲ್ಲಿವರೆಗೆ ಏನೂ ಮುಖ್ಯಮಂತ್ರಿ ಹುದ್ದೆ ಬಗ್ಗೆ ಮಾತನಾಡದೇ ಇದ್ದಂಥ ಯತೀಂದ್ರ ಅವರು ಎರಡು ಮೂರು ತಿಂಗಳಿಂದ ಆರಂಭಿಸ್ತಾರೆ. ಹೆಚ್ಚು ಸ್ಥಾನಗಳನ್ನು ಗೆದ್ದರೆ ನಮ್ಮ ತಂದೆ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ಒಮ್ಮೆ ಹೇಳ್ತಾರೆ, ಮತ್ತೊಮ್ಮೆ ಐದು ವರ್ಷಗಳ ಕಾಲ ನಮ್ಮ ಅಪ್ಪನೇ ಮುಖ್ಯಮಂತ್ರಿ ರಾಜ್ಯಕ್ಕೆ, ನಮ್ಮ ಅಪ್ಪನೇ ರಾಜ್ಯಕ್ಕೆ ಮುಖ್ಯಮಂತ್ರಿ, ಮತ್ತಿನ್ಯಾರಿಗೂ ನಾವು ಕೂಡ ಅವಕಾಶನೇ ಇಲ್ಲ ಅನ್ನೋ ಮಾತುಗಳನ್ನು ಯತೀಂದ್ರ ಅವರು ಪುನರುಚ್ಚರಿಸ್ತಾರೆ. ಮತ್ತೆ ಮತ್ತೆ ಹೇಳ್ತಾರೆ ಆ ಮಾತನ್ನ ಯತೀಂದ್ರ ಅವರು. ಅದೇ ಏನಾದರೂ ಒಂದು ವೇಳೆ ಡಿ ಕೆ ಶಿವಕುಮಾರ್ ಬೆಂಬಲಿಗರ ಯಾರಾದರೂ ಈ ಮಾತನ್ನು ಹೇಳಿದ್ರೆ ನಡೀತಾ ಇದ್ದಿದ್ದೇ ಬೇರೆ, ಚರ್ಚೆಗಳೇ ಬೇರೆ, ಚರ್ಚೆಗಳೇ ಬೇರೆ ಆಯ್ತಾ ಇತ್ತು. ಬಟ್ ಯತೀಂದ್ರ ಸ್ವತಃ ಸಿದ್ದರಾಮಯ್ಯನ ಮಗ ಹೇಳಿಕೆಯನ್ನ ಕೊಟ್ಟರು ಕೂಡ ಯಾರು ಮಾತನಾಡಲ್ಲ, ಯಾರು ಮಾತಾಡಲ್ಲ.
ಒಟ್ಟಾರೆಯಾಗಿ ಇಲ್ಲೇನಂದ್ರೆ ದಲಿತ ಸಿ ಎಂ ಕೂಗನ್ನು ಎತ್ತಿದ್ರು, ಒಂದು ಕಡೆ ದಲಿತ ಸಿ ಎಂ ಕೂಗು, ಮತ್ತೊಂದು ಕಡೆ ಈ ಥರ ಮಾಸ್ಟರ್ ಸ್ಟ್ರೋಕ್ ಆ ಸ್ಟ್ರೋಕ್ ಕೊಡುವ ಮೂಲಕ ಡಿ ಕೆ ಶಿವಕುಮಾರ್ ಅವ್ರನ್ನ ಕಟ್ಟಾಕ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಕ್ಕಂಥದ್ದು. ಯಾಕೆಂದರೆ ಮುಖ್ಯಮಂತ್ರಿ ಹುದ್ದೆಗೋಸ್ಕರ ಇದನ್ನು ಹೊಸ್ತಲ್ಲ. ಪರಮೇಶ್ವರ್ ಅವರು ಸೋಲಿಸಿದವರು ಯಾರು? ಜಿ ಪರಮೇಶ್ವರ್ ಸೋತಿದ್ದೇಗೆ, ಖರ್ಗೆ ಅವರು ಸೋತಿದ್ದೇಗೆ? ಒಂಬತ್ತು ಬಾರಿ ಸತತವಾಗಿ ಗೆದ್ದಿದ್ದಂಥ ಖರ್ಗೆ ಅವರು ಸೋಲ್ತಾರೆ. ಹೇಗೆ ಸೋತರು? ಅದರ ಹಿನ್ನೆಲೆ ಏನು? ಯಾರು ಹಿಂದ್ಗಡೆ ಇದ್ರು? ಇವೆಲ್ಲವೂ ಕೂಡ ಚರ್ಚೆಗೆ ಬರಬೇಕಾದಂಥ ವಿಚಾರಗಳು. ಇಲ್ಲೆಲ್ಲ ಕೈ ಹಾಕಿದಂಥ ಮಹನೀಯರು ಯಾರು? ತನ್ನ ಹುದ್ದೆ, ತನ್ನ ಅಧಿಕಾರ ಉಳಿಸ್ಕೊಳ್ಳಿಕ್ಕೋಸ್ಕರ ಯಾವ ಹಂತಕ್ಕೆ ಬೇಕಾದ್ರೂ ಇರ್ತಾರೆ ರಾಜಕಾರಣಿಗಳು ಅನ್ನೋದಕ್ಕೆ ಇವೆಲ್ಲವೂ ಕೂಡ ಉದಾಹರಣೆ. ಆದರೂ ಕೂಡ ನಾನು ಸಾಮಾಜಿಕ ನ್ಯಾಯದ ಅಧಿಕಾರ, ಈ ದೇಶಕ್ಕೆ ಸಾಮಾಜಿಕ ನ್ಯಾಯವನ್ನು ಕೊಡ್ತೇನೆ ನಾನು ಅನ್ನೋ ಮಾತುಗಳನ್ನು ಪದೇ ಪದೇ ಉಚ್ಚರಿಸ್ತಾನೆ ಇರ್ತಾರೆ. ಬಟ್ ಇದು ಯಾವ ಥರ ಸಾಮಾಜಿಕ ನ್ಯಾಯ ಅಂತ ನನಗಂತೂ ಗೊತ್ತಿಲ್ಲ. ಸೊ ನಿಜವಾಗ್ಲೂ ಡಿ ಕೆ ಸುರೇಶ್ ಸೋತ್ರೆ ಡಿ ಕೆ ಶಿವಕುಮಾರ್ ಅವರ ರಾಜಕೀಯ ಭವಿಷ್ಯ ಮಂಕಾಗತ್ತಾ? ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ವಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.